Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಭಾನುವಾರ ಬೆಳಗ್ಗೆ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ದೀನಿ. ಸುಮಾರು ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆಗೆ ಎದ್ದು ಬಾಗಿಲೆಲ್ಲ ಕಸ ಗುಡಿಸ್ಕೊಂಡು ಬಾಗಿಲೆಲ್ಲ ತೊಳೆದಿದ್ದೀನಿ ಆಗಲೇ ಆಲ್ರೆಡಿ. ಯಾಕಂತಂದರೆ ಸ್ವಲ್ಪ ಊರಿಗೆ ಹೋಗಬೇಕಿತ್ತು. ನಮ್ಮೂರ ಪಕ್ಕ ಆಬ್ಲವಾಡಿ ಅಂತ ಇದೆ, ಅಲ್ಲಿ ತೋಪನ ತಿಮ್ಮಪ್ಪನ ಸಾವೆ ಇದೆ. ಅಲ್ಲಿ ತವರೆಯಲ್ಲೇ ಊಟ ಇವತ್ತು. ಅದಕ್ಕೋಸ್ಕರ ಸುಮಾರು ಹತ್ತು ವರ್ಷದಿಂದ ಹೋಗೋಕ್ಕಾಗಲಿಲ್ಲ. ಮದುವೆಗೆ ಮುಂಚೆ ಹೋಗಿದ್ದು ನಾನು. ನಮ್ಮೂರು ಅಲ್ಲೇ ಆಗಿರೋದ್ರಿಂದ ಮದುವೆ ಮುಂಚೆ ನಾವು ವರ್ಷ ವರ್ಷವೂ ಹೋಗಿ ಊಟನ ಮಾಡ್ಕೊಬರ್ತಿದ್ವಿ. ಈಗ ಹತ್ತು ವರ್ಷದಿಂದ ಹೋಗೋಕ್ಕೆ ಆಗ್ತಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಫ್ರೀ ಮಾಡ್ಕೊಂಡು ಹೋಗಲೇಬೇಕು ಅಂತ ಹೇಳ್ಬಿಟ್ಟು ಮನೇಲೆಲ್ಲ ರೆಡಿ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಈ ವರ್ಷ ವರ್ಷವೂ ಸಂಡೇನೇ ಬೀಳುತ್ತೆ, ಶನಿವಾರ ಭಾನುವಾರ. ಅದಕ್ಕೋಸ್ಕರ ಅಮ್ಮ ಆಲ್ರೆಡಿ ಸ್ನಾನ ಎಲ್ಲ ಮಾಡಿದರು. ನಾನು ಬಾಗಿಲು ತೊಳ್ಕೊಟ್ಟೆ, ಅಮ್ಮ ರಂಗೋಲಿನ ಹಾಕ್ಕೊಂಡ್ರು. ನೀನು ಮನೆಯೆಲ್ಲ ಒರೆಸ್ಬಿಟ್ಟು ಸ್ನಾನಕ್ಕೆ ಹೋಗು ಅಂತ ಹೇಳ್ಬಿಟ್ಟು ಅವರು ಪೂಜೆ ಮಾಡ್ತಾಯಿದ್ದಾರೆ. ರಂಗೋಲಿ ಹಾಕ್ಬಿಟ್ಟು ನಾನು ಮನೆ ಒರೆಸ್ಬಿಟ್ಟು ಇವಾಗ ನಾನು ಫ್ರೆಶ್ ಆಗಿಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ಅಲ್ಲಿ ಬೇಗನೆ ಪೂಜೆ ಆಗೋದು, ಶನಿವಾರನೂ ಪೂಜೆ ಇರೋದ್ರಿಂದ ಅಬ್ಲುವಾಡಿಲಿ ಭಾನುವಾರ ಬೇಗ ಮುಗ್ದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನೂ ಬೇಗನೆ ಹೊರಡೋಣ ಅಂತ ಅಂದ್ಕೊಂಡ್ವಿ. ನಾನು ಮನೆಯೆಲ್ಲ ಒರೆಸಿ ಫ್ರೆಶ್ ಆಗಿ ಅಮ್ಮ ಪೂಜೆ ಮಾಡಿದರು. ಅಷ್ಟರಲ್ಲಿ ನಮಸ್ಕಾರ ಹಾಕ್ಕೊಂಡು ಇವಾಗ ಆಲೇ ಆರು ಕಾಲು ಆಗಿದೆ. ಅಲ್ಲೇ ಇನ್ನೂ ಬೇಗ ಹೋಗಬೇಕು ಅಂತ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ. ಇವಾಗ ಎಲ್ಲರೂ ರೆಡಿ ಆಗಿಬಿಟ್ಟು ಕಾರ್ಗೂ ಪೂಜೆ ಎಲ್ಲ ಮಾಡಿಕೊಂಡು ಹೊರಡ್ತಾಯಿದ್ದೀವಿ. ಅಪ್ಪ ಅಮ್ಮನೂ ಇಲ್ಲೇ ಇದ್ದರು, ಬೆಂಗಳೂರಲ್ಲೇ. ಇವಾಗ ಎಲ್ಲರೂ ಕೂತ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಇಲ್ಲಿ ನಾನು, ನನ್ನ ಮಗ ಮತ್ತು ನಮ್ಮ ನಮ್ಮ ಯಜಮಾನ್ರು, ನಮ್ಮ ಅತ್ತೆ, ನಮ್ಮ ಮಾವ ಎಲ್ಲರೂ ಕೂತ್ಕೊಂಡು ಹೋಗ್ತಾ ಇದ್ದೀವಿ. ನನ್ನ ನಾದಿನಿನೂ ಬರ್ತಾರೆ. ಇಲ್ಲಿಂದ ಹೋಗ್ಬಿಟ್ಟು ಅಲ್ಲಿ ನನ್ನ ನಾದಿನಿನ ಕೂರಿಸ್ಕೊಂಡು ಹೊರಡ್ತೀವಿ. ಸುಮಾರು ಆರು ಕಾಲು ಆಗಿಬಿಟ್ಟಿತ್ತು. ಇನ್ನೂ ಬೇಗನೆ ಹೊರಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಆಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು. ಇವತ್ತಂತೂ ನನಗಂತೂ ತುಂಬಾ ಖುಷಿ ಆಯ್ತಾಯಿತು. ಒಂದು ಹತ್ತು ವರ್ಷದಿಂದ ಹೋಗೋಕ್ಕಾಗಿರಲಿಲ್ಲ. ನಮ್ಮೂರ ಪಕ್ಕನೇ ಬರೋದು ಆಬ್ಲುವಾಡಿ. ಅದಕ್ಕೋಸ್ಕರ ಇವತ್ತು ತುಂಬಾ ಖುಷಿ ಆಗ್ತಾಯಿತ್ತು ಅಲ್ಲೋಗಿ. ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಮತ್ತು ಮದುವೆಗೆ ಮುಂಚೆ ವರ್ಷ ವರ್ಷವೂ ಹೋಗ್ತಿದ್ವಿ. ಇವಾಗ ನನ್ನ ನಾದಿನಿನೂ ಕೂರಿಸ್ಕೊಂಡು ಹೋದ್ವಿ. ನಮ್ಮೂರಿಗೆ ಹೋಗಬೇಕಾದ್ರೆ ನಾವು, ನನ್ನ ವೀಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ ನಿಮಗೆ, ಮಿಸ್ ಮಾಡೋದೇ ಇಲ್ಲ ನಮ್ಮ ಮನೆ ದೇವ್ರ ಮಳಗ್ನಪ್ಪಂಗೆ ನಮಸ್ಕಾರ ಹಾಕೋದನ್ನ. ಅದಕ್ಕೋಸ್ಕರ ಅಲ್ಲಿ ಕಾರ್ನ ನಿಲ್ಲಿಸಿ ಅಪ್ಪ, ಅಮ್ಮ, ನಾನು, ನನ್ನ ನಾದಿನಿ, ನನ್ನ ಮಗ, ನಮ್ಮ ಯಜಮಾನ್ರು ಎಲ್ಲರೂ ನಮಸ್ಕಾರ ಹಾಕೋತಾ ಇದ್ದೀವಿ. ನಾವು ಅಲ್ಲಿಗೆ ಹೋಗ್ಬೇಕಾದ್ರೆ ಕಡ್ಡಿ ಕರ್ಪೂರ ಎರಡನ್ನೂ ತರ್ತೀವಿ. ಅದಕ್ಕೋಸ್ಕರ ಅಲ್ಲೇ ದೇವ್ರಿಗೇನೆ ಪೂಜೆ ಮಾಡ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಭಾನುವಾರ ಅಲ್ಲ, ಬಾಗಿಲೇನು ತೆಗ್ದಿರಲಿಲ್ಲ. ಹೊರ್ಗಡೆನೇ ಎಲ್ಲರೂ ಪೂಜೆ ಮಾಡಿಬಿಟ್ಟು ನಮಸ್ಕಾರ ಹಾಕ್ಕೊಂಡು ಆಲ್ರೆಡಿ ಎಂಟು ಮುಕ್ಕಾಲು ಒಂಬತ್ತು ಗಂಟೆ ಆಗಿತ್ತು. ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮಳಗ್ನಪ್ಪಂಗೆ ನಮಸ್ಕಾರ ಹಾಕ್ಕೊಂಡು ನಾವು ಆಬ್ಲುವಾಡಿಗೆ ಹೊರಟ್ವಿ.
ನೋಡ್ತಾ ಇರ್ಬೋದು. ಇಲ್ಲಿ ಗೇಟಿಂದನೇ ಆಬ್ಲುವಾಡಿ ಒಳಗಡೆ ಹೋಗ್ಬೇಕಾದ್ರೆ ಗೇಟಿಂದನೇ ಇಷ್ಟು ರಶ್ ಇದೆ. ಇಲ್ಲಿಂದನೇ ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ. ಎಷ್ಟು ದೊಡ್ಡ ಜಾತ್ರೆ ಅಂದರೆ ಇದು ತುಂಬ ದೊಡ್ಡ ಜಾತ್ರೆ. ಈ ಮದ್ದೂರು ತಾಲೂಕು ಮಂಡ್ಯ ಜಿಲ್ಲೆ ಏನು ಬರುತ್ತೆ ಅಷ್ಟು ಹಳ್ಳಿಗಳಿಗೂ ಇದು ದೊಡ್ಡ ಜಾತ್ರೆ ಅಂತಲೇ ಹೇಳ್ಬೋದು. ಸುಮಾರು ಒಂದು ಮೂವತ್ತು ಸಾವಿರದಿಂದ ನಲ್ವತ್ತು ಸಾವಿರ ಜನ ಇಲ್ಲಿ ಊಟ ಮಾಡ್ತಾರೆ. ಆಲ್ರೆಡಿ ಒಂಬತ್ತು ಗಂಟೆ ಅಷ್ಟರಲ್ಲೇ ಎಷ್ಟು ಜನ ವಾಪಸ್ ಬರ್ತಾ ಇದ್ದಾರೆ ನೋಡ್ತಾ ಇರ್ಬೋದು. ಪೂಜೆ ಎಲ್ಲ ಮಾಡಿಸ್ಕೊಂಡು ಊಟ ಎಲ್ಲ ತವರೆಯಲ್ಲೇ ಊಟ ಎಲ್ಲನೂ ಮುಗಿಸ್ಕೊಂಡು ಎಷ್ಟು ಜನ ವಾಪಸ್ ಬರ್ತಾ ಇದ್ದಾರೆ ನೋಡ್ತಾ ಇರ್ಬೋದು. ಆ ದೇವ್ರ ಒಕ್ಲು ಅಂತಲೇ ಇರ್ತಾರೆ, ಅವ್ರ ಮನೆ ದೇವ್ರಾಗಿರುತ್ತಲ್ಲ, ಅವರು ಶನಿವಾರನೇ ಹೋಗಿ ಶನಿವಾರನೇ ದೇವ್ರ ಉತ್ಸವ ಎಲ್ಲ ಇರುತ್ತೆ. ಅಲ್ಲಿ ದೇವ್ರ ಉತ್ಸವ ಎಲ್ಲನೂ ನೋಡಿಕೊಂಡು ಮತ್ತು ಪೂಜೆ ಎಲ್ಲ ಮಾಡಿಸ್ಕೊಂಡು ಇವಾಗ ಊಟ ಎಲ್ಲ ಪ್ರಸಾದ ಎಲ್ಲ ತಿಂದ್ಕೊಂಡು ಅವ್ರವ್ರ ಊರಿಗೆ ಹೊರಡ್ತಾ ಇದ್ದಾರೆ. ಇಲ್ಲಿ ಬೆಳಗ್ಗೆ ಆರು ಗಂಟೆಯಿಂದನೇ ಸ್ಟಾರ್ಟ್ ಮಾಡಿದ್ರೆ ಊಟನ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಊಟನ ಕೊಡ್ತಾರೆ. ಅಷ್ಟು ಜೋರು ಜಾತ್ರೆ ಅಂತಲೇ ಹೇಳ್ಬೋದು ತೋಪಿನ ತಿಮ್ಮಪ್ಪಂದು. ಇದು ಮದ್ದೂರು ತಾಲೂಕು ಮಂಡ್ಯ ಜಿಲ್ಲೆ ಕೊಪ್ಪ ಹೋಬ್ಳಿ ಪಕ್ಕನೇ ಬರುತ್ತೆ, ಕೊಪ್ಪದ ಪಕ್ಕನೇ ಬರುತ್ತೆ ಈ ಊರು ಆಬ್ಲುವಾಡಿ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು. ಊರೊಳಗಡೆ ಎಲ್ಲ ಫುಲ್ಲು ಲೈಟ್ ಅರೇಂಜ್ಮೆಂಟ್ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿ ಮಾಡಿದರು. ಕಾರ್ಗಳು ನೋಡ್ತಾ ಇರ್ಬೋದು, ಏಕನಿತ್ಯ ಎಲ್ಲೂ ಹೋಗೋಕ್ಕೂ ಜಾಗ ಆಗ್ತಿರ್ಲಿಲ್ಲ. ನಾವು ಅದಕ್ಕೆ ಒಂದು ಅರ್ಧ ಕಿಲೋಮೀಟ್ರ್ ಹಿಂದೆಯೇ ಕಾರೆಲ್ಲ ನಿಲ್ಲಿಸ್ಬಿಟ್ಟು ದೇವಸ್ಥಾನದಿಂದ ಒಂದು ಅರ್ಧ ಕಿಲೋಮೀಟ್ರ್ ಇತ್ತಲ್ಲ ನಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಜಾಗ ಇರೋ ತಾವು ಪಾರ್ಕಿಂಗ್ ಮಾಡಿಬಿಟ್ಟು ಇವಾಗ ಹೊರಡ್ತಾ ಇದ್ದೀವಿ ದೇವಸ್ಥಾನದ ಹತ್ರ. ನೋಡ್ತಾ ಇರ್ಬೋದು, ಆ ಫುಟ್ಪಾತಲ್ಲಿ ಹೋಗೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಅತ್ತಿಂದನೂ ಕಾರು ಇತ್ತಿಂದನೂ ಕಾರು, ನಡ್ಕೊಂಡು ಹೋಗೋರ್ಗಂತೂ ಜಾಗನೇ ಆಗ್ತಾಯಿರ್ಲಿಲ್ಲ, ಅಷ್ಟೊಂದು ರಶ್ ಇತ್ತು. ಅದಕ್ಕೋಸ್ಕರ ನಾವು ಅಲ್ಲೇ ಕಾರ್ ಹಾಕ್ಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಪೊಲೀಸ್ನವರು ತುಂಬ ಜನ ಇದ್ದರು, ಅವರೂ ಟ್ರಾಫಿಕ್ ಎಲ್ಲನೂ ಇದು ಮಾಡ್ತಾಯಿದ್ರು. ಹಾಗಾದ್ರೂ ಇಷ್ಟು ಜನ ಇತ್ತು. ನೋಡ್ತಾ ಇದ್ರಲ್ಲ, ನೋಡ್ತಾ ಇರ್ಬೋದು ಟ್ರಾಕ್ಟ್ರ್ ತಗೊಂಡು ಹಿಡಿದು ಕಾರ್ಗಳು ಬೈಕ್ಗಳು ತುಂಬ ರಶ್ ಇತ್ತು. ಒಂಬತ್ತು ಗಂಟೆ ಆದ್ರೂ ಅಷ್ಟು ಜನ ಊಟ ಮಾಡ್ಕೊಂಡು ಹೋಗ್ತಾಯಿದ್ರು ಇನ್ನೂ ಅಷ್ಟು ರಶ್ ಇತ್ತು. ನಾವು ಇಲ್ಲೇ ಇಷ್ಟು ರಶ್ ಇದೆ, ಇನ್ನೂ ಎಷ್ಟು ರಶ್ ಇರುತ್ತಪ್ಪ ದೇವಸ್ಥಾನದಲ್ಲಿ ಅಂದ್ಕೊಂಡು ಹೋದ್ವಿ. ನಾವು ಹೋಗ್ತಾ ಇರೋಂಗೆ ಆಲ್ರೆಡಿ ಈ ಥರ ಜಾತ್ರೆ ಎಲ್ಲ ನೈಟೇ ನೆನ್ನೆ ನೈಟೇ ಕಟ್ಟಿರೋದ್ರಿಂದ ಈ ಥರ ಜಾತ್ರೆ ಎಲ್ಲ ಕಟ್ಟಿದ್ರು. ನಮ್ಮಪ್ಪ ಅಂತಂದರು, ಇವಾಗ ಏನು ನೋಡಬೇಡಿ, ದೇವ್ರ ನಮಸ್ಕಾರ ಹಾಕ್ಕೊಂಡು ಪ್ರಸಾದ ಎಲ್ಲ ತಿನ್ಕೊಂಡು ಬಂದಮೇಲೆ ನಿಮ್ಗೆ ಏನು ಬೇಕು ಅದೆಲ್ಲ ತಗೊಳ್ಳೋರಿ, ಜಾತ್ರೆ ಎಲ್ಲ ಸುತ್ತಾಡೋರಿ ಬನ್ನಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಹೋದ ತಕ್ಷಣ ಏನೂ ತಗೊಳಕ್ಕೆ ಹೋಗಲಿಲ್ಲ, ಸೀದಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ.
ಇಲ್ಲಿ ಹೋಗೋಕ್ಕೂ ಮುಂಚೆ ದೇವಸ್ಥಾನದ ಮುಂದೆಗಡೆ ನಮಗೆ ನೋಡಿದ ತಕ್ಷಣ ಶಾಕ್ ಆಯಿತು. ಏನಕ್ಕಪ್ಪ ಅಂತಂತಂದರೆ ಇಷ್ಟು ಜನ ಊಟ ಮಾಡಿ ಇಲ್ಲಿ ತವರೆ ಎಲೆಯಲ್ಲಿ ಇಲ್ಲಿ ಬಿಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿ ದೇವ್ರಿಗೆ ಪೂಜೆ ಆದಮೇಲೆ ಪ್ರಸಾದದ ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದ ಮುಂದೆ ಭಕ್ತಾದಿಗಳು ಕೂತಿರ್ತಾರಲ್ಲ, ಅವ್ರಿಗೆಲ್ಲ ತವರೆ ಎಲೆಯಲ್ಲಿ ಊಟನ ಕೊಟ್ಟಿರ್ತಾರೆ. ಆ ತವರೆ ಎಲೆನ ಎತ್ತಲ್ಲ, ಅದು ದೇವಸ್ಥಾನದ ಮುಂದೆ ಹಿಂಗೆ ಇರಬೇಕದು, ಅದು ಪದ್ಧತಿ ಅಂತ ಹೇಳ್ತಾರೆ. ಅದನ್ನು ಎತ್ತಲ್ಲ. ಅದನ್ನು ಯಾಕೆ ಅಂತಂದರೆ ಊಟ ಎಲ್ಲ ಆದಮೇಲೆ, ಜಾತ್ರೆ ಎಲ್ಲ ಆದಮೇಲೆ ದೇವ್ರು ಬಂದು ತೋಪಿನ ತಿಮ್ಮಪ್ಪ ಬಂದು ಎಷ್ಟು ಜನ ಊಟ ಮಾಡಿದ್ದಾರೆ, ಎಷ್ಟು ಎಲೆಗಳಿವೆ ಅಂತಂಬಿಟ್ಟು ಎಣಿಕೆ ಮಾಡುತ್ತೆ ಅಂತ ಒಂದು ಪದ್ಧತಿ ಇದೆ. ಅದಕ್ಕೋಸ್ಕರ ದೇವಸ್ಥಾನದ ಮುಂದೆ ಎಷ್ಟು ಜನ ಕೂತಿರ್ತಾರೋ ಅಷ್ಟು ಜನದ ಎಲೆನೂ ಎತ್ತಲ್ಲ, ಮತ್ತು ಅಲ್ಲಿ ಊಟನ ಹೆಚ್ಚಾಗಿ ಹಾಕ್ತಾರೆ. ಅದನ್ನು ಬಿಟ್ಬಿಟ್ಟು ಹೋಗಬೇಕು. ಅದಕ್ಕೆ ಆ ಎಲೆ ಎಲ್ಲನೂ ಎತ್ತಿರಲಿಲ್ಲ. ಹಿಂದೆಗಡೆ ಇವಾಗ ಒಂದು ಸಲ ಊಟ ಕೊಟ್ಟು ಬಿಟ್ಟ ಮೇಲೆ ಹಿಂದುದ ಹಿಂದುದು ಜನಕ್ಕೆಲ್ಲ ಹಿಂದೆಗಡೆ ಊಟನ ಕೊಡ್ತಾರೆ. ನೋಡ್ತಾ ಇರ್ಬೋದು, ನಾವು ಲೈನಲ್ಲಿ ನಿಂತ್ಕೊಂಡ್ವಿ. ತುಂಬ ರಶ್ ಇದೆ. ಎಷ್ಟು ರಶ್ಶು ಅಂದರೆ ತುಂಬಾ ರಶ್ ಇತ್ತು. ನಾವು ಲೈನಲ್ಲಿ ನಿಂತ್ಕೊಂಡ್ವಿ. ನೋಡ್ತಾ ಇರ್ಬೋದು, ಅಲ್ಲಿ ನ್ಯೂಸ್ ಚಾನಲ್ಲು ಬಂದು ಇದು ದೇವಸ್ಥಾನದ ಬಗ್ಗೆ ಮತ್ತು ಇಲ್ಲಿ ಎಷ್ಟು ವರ್ಷದಿಂದ ನಡೀತಾ ಇದೆ ಈ ಜಾತ್ರೆ ಎಲ್ಲನೂ ಕೇಳ್ತಾಯಿದ್ರು. ಅದೊಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ನಾನು. ಅದೆಲ್ಲ ಆದಮೇಲೆ ಎಷ್ಟು ಜನ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ದೇವ್ರಿಗೆ. ಚಿಕ್ಕ ತಿರುಪತಿ ಥರ ಫೀಲ್ ಆಗ್ತಾಯಿತ್ತು ನನಗೆ. ಅಷ್ಟು ಮುದ್ದು ಮುದ್ದಾಗಿ ದೇವರು ಕಾಣಿಸ್ತಾಯಿತ್ತು. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂತಂದರೆ, ನನಗಿಲ್ಲಿ ಯಾಕೆ ವಿಶೇಷ ಅಂತಂದರೆ ಆಬ್ಲುವಾಡಿ ಇಲ್ಲಿ ನಮ್ಮ ಮದುವೆ ಆಗಿದ್ದ ಸ್ಥಳ ಇಲ್ಲೇ. ಇದು ಹತ್ತು ವರ್ಷಕ್ಕೂ ಮುಂಚೆನೇ ನಮ್ಮ ಮದುವೆ ಆಗಿದ್ದು ಇಲ್ಲೇ. ಅಂದರೆ ಇಲ್ಲೇ ಒಂದು ಮಂಟಪ ಇದೆ, ಅದಕ್ಕೋಸ್ಕರ ಅಲ್ಲೇ ಅಲ್ಲಿ ದೇವ್ರನ್ನ ನಮಸ್ಕಾರ ಹಾಕ್ಕೊಂಡು ಸುತ್ತ ಇದು ಉತ್ಸವ ಮೂರ್ತಿ ತೋಪಿನ ತಿಮ್ಮಪ್ಪಂದು, ಅಲ್ಲೂ ನಮಸ್ಕಾರ ಹಾಕ್ಕೊಂಡು ಊಟಕ್ಕೆ ಅಂತ ಬಂದ್ವಿ. ನೋಡ್ತಾ ಇರ್ಬೋದು ಎಷ್ಟು ಸಾಂಬಾರು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸುಮಾರು ಐದು ಆರು ಗಂಟೆಯಿಂದನೇ ಊಟನ ಕೊಡ್ತಾಯಿದ್ದಾರೆ. ಅಷ್ಟು ಜನ ಕೊಟ್ಟರು ಇನ್ನೂ ಇಷ್ಟು ಸಾರಿದೆ, ಸಾಂಬಾರು ಮಿಕ್ಕೋದೇ ಇಲ್ವಂತೆ. ಇಲ್ಲಿ ಇಲ್ಲಿ ಸಾಂಬಾರಿಗೆ ವಿಶೇಷ ಏನಂತಂದರೆ, ಈ ಸಾಂಬಾರಿಗೆ ಹುಚ್ಚೆಳ್ಳೆಣ್ಣೆ ಬೆಣ್ಣೆನ ಹಾಕ್ತಾರೆ. ಅದ್ರ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಖಾಲಿ ಆಗ್ತಾಯಿದ್ರೆ ಇಲ್ಲಿ ಮಾಡ್ತಾನೆ ಇರ್ತಾರೆ. ನೋಡ್ತಾ ಇರ್ಬೋದು ಎಷ್ಟು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಸುಮಾರು ಆಲ್ರೆಡಿ ಒಂದು ಹತ್ತು ಸಾವಿರ ಜನ ಊಟ ಮಾಡಿರ್ಬೋದು. ಇನ್ನೂ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಊಟನ ಕೊಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು ಅನ್ನನೂ ಮಾಡ್ತಾನೆ ಇದ್ದಾರೆ. ಅಲ್ಲಿ ಖಾಲಿ ಆಗ್ತಾ ಇರೋ ಹಂಗೆ ಇಲ್ಲಿ ಮಾಡ್ತಾನೆ ಇದ್ದಾರೆ. ನೆನ್ನೆ ನೈಟಿಂದನೇ ಶುರು ಮಾಡ್ತಾರೆ ಇಲ್ಲಿ ಅಡುಗೆನ ಮಾಡೋಕ್ಕೆ. ನೋಡ್ತಾ ಇರ್ಬೋದು ಅನ್ನನ ಅಲ್ಲಿ ಮಾಡಿಬಿಟ್ಟು ಬಸಿಯೋ ರೀತಿ ಇದು. ಮಂಕ್ರಿಗಳು ಬರುತ್ತಲ್ಲ, ಮಂಕ್ರಿಗಳನ್ನ ತಂದು ಈ ಥರ ಇಟ್ಟು ಅದಕ್ಕೆ ಅನ್ನ ಆದಮೇಲೆ ಈ ಥರ ಬಕೆಟಲ್ಲಿ ತಂದು ಅಲ್ಲಿ ಸುರಿತಾರೆ. ಅದು ಅನ್ನ ಬಸಿತಾರೆ ಅಂತಾರಲ್ಲ, ಅಲ್ಲಿ ಎಲ್ಲ ನೀರೆಲ್ಲ ಸೋರಿ ಈ ಥರ ಅಳ್ಳಿರುತ್ತೆ, ಪಂಗಿರುತ್ತೆ ಅದು. ಈ ಥರ ಆಗಲಿ ಅಂತಂತಾನೆ ಅಲ್ಲಿ ತಂದು ತಂದು ಬಕೆಟಲ್ಲಿ ಹಾಕ್ತಾಯಿದ್ದಾರೆ. ಇಲ್ಲಿ ಸುಮಾರು ಸುತ್ತಮುತ್ತ ಒಂದು ಹತ್ತೂರು ಜನನೇ ಬಂದು ಸೇರಿ ಈ ಜಾತ್ರೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಎಲ್ಲ ಸೇರಿಕೊಂಡು ಇಲ್ಲಿ ಅಡುಗೆ ಮಾಡೋದು, ಬಡಿಸೋದು ಎಲ್ಲ ಮಾಡ್ತಾರೆ. ಮತ್ತು ಹರಕೆ ಹೊತ್ಕೊಂಡಿರೋರೆಲ್ಲ ವಾಟರ್ ಬಾಟ್ಲು ಕೊಡೋದು, ಬಡಿಸೋದು, ಅಕ್ಕಿ ತಂದು ಕೊಡೋದು, ತರಕಾರಿ ತಂದು ಕೊಡೋದು, ಪ್ರತಿಯೊಂದು ಸೇವೆನೂ ಮಾಡ್ತಾರೆ. ಅಷ್ಟು ಫೇಮಸ್ ದೇವರು ಅಂತಲೇ ಹೇಳ್ಬೋದು. ಈ ಥರ ಅನ್ನ ಪಂಗದ ಮೇಲೆ ಅದರಿಂದ ತೆಗೆದು ಇಲ್ಲಿ ಬಡ್ಸೋಕೆ ತೊಗೊಂಡೋಗ್ತಾರಲ್ಲ, ಅದರೊಳಗಡೆ ಈ ಥರ ಎಳೆಯೋ ಗಾಡೀಲಿ ಹಾಕ್ಬಿಟ್ಟು ತಗೊಂಡೋಗ್ಬಿಟ್ಟು ಬಡಿಸ್ತಾರೆ. ಇಲ್ಲಿ ಅಡುಗೆ ಮಾಡೋರಾಗಲಿ ಮತ್ತು ಅಲ್ಲಿ ಊಟ ಬಡಿಸೋರಾಗಲಿ ಯಾರೂ ಚಪ್ಪಲಿನ ಹಾಕೋಲ್ಲ, ಹಾಗೇನೆ ಅಡುಗೆನ ಮಾಡ್ತಾರೆ ಮತ್ತು ಹಾಗೇನೆ ಬಡಿಸ್ತಾರೆ. ನೋಡ್ತಾ ಇರ್ಬೋದು, ಯಾರ ಕಾಲಲ್ಲೂ ಚಪ್ಪಲಿ ಇರೋದೇ ಇಲ್ಲ. ಈ ಥರ ಹಾಕ್ಕೊಂಡು ಎಲ್ಲರಿಗೂ ಬಡಿಸೋದು ನೋಡ್ತಾ ಇರ್ಬೋದು. ಎಲ್ಲರಿಗೂ ತವರೆ ಎಲೆನ ಕೊಡ್ತಾಯಿದ್ದಾರೆ ಈ ರೀತಿ. ಒಂದೊಂದು ಕೊಡಲ್ಲ ತವರೆ ಎಲೆನ, ಎರಡೆರಡು ಕೊಡ್ತಾರೆ. ಯಾಕಂತಂದರೆ ಎಲೆ ಅಂತಂದರೆ ಬೇಗ ಬೇಗ ಹರಿದೋಗ್ಬಿಡುತ್ತಲ್ಲ ಹಸಿ ಎಲೆ ಆಗಿರೋದ್ರಿಂದ, ಅದಕ್ಕೋಸ್ಕರ. ಆಮೇಲೆ ವಾಟರ್ ಬಾಟ್ಲನ್ನ ಕೊಡ್ತಾಯಿದ್ದಾರೆ ಎಲ್ಲರಿಗೂ. ನಮಗೂ ಎಲೆನ ಕೊಟ್ಟರು. ನಮಗೆ ಈ ಥರ ಊಟ ಮಾಡೋಕ್ಕೇ ಖುಷಿ ತವರೆ ಎಲೆಯಲ್ಲಿ. ಈ ಥರ ನೀರು ಹಾಕಿದ್ರೆ ತವರೆ ಎಲೆಯಲ್ಲಿ ನೀರು ನಿಲ್ಲೋದೇ ಇಲ್ಲ. ಅದು ನೋಡೋಕ್ಕೇ ಒಂದು ಖುಷಿ ಆಗ್ತಾಯಿತ್ತು. <laughs> ನೋಡ್ತಾ ಇರ್ಬೋದು, ನೀರು ಹಾಕ್ತಾಯಿದ್ದೀವಿ, ಅದರಲ್ಲಿ ಹತ್ಲಾಗ ಇತ್ಲಾಗ ಹೋಗ್ಬಿಟ್ಟು ಮಧ್ಯದಲ್ಲಿ ಸೇರ್ಕೋತಾ ಇದೆ ನೀರು. ಎರಡೆರಡು ಎಲೆನ ಕೊಟ್ಟಿದ್ದರು, ಫ್ರೆಶ್ ಆಗಿತ್ತು. ಅದಕ್ಕೆ ಒಂದೊಂದು ಸೈಡು ಒಂದು ಸ್ವಲ್ಪ ಒಣಗೋದಂಗೆ ಆಗಿತ್ತು. ಯಾಕಂತಂದರೆ ಒಂದು ವಾರದಿಂದನೇ ತಿತ್ಕೊಂಡಿರ್ತಾರಲ್ಲ ಎಲೆನ, ಎಲ್ಲ ಕಡೆಯೂ ಹೋಗಿ ಎಲ್ಲ ಕೆರೆಯಲ್ಲೂ ಹೋಗಿ ಕಿತ್ಕೊಬಂದು ಮಡ್ಕೊಂಡಿರ್ತಾರೆ. ಇಲ್ಲಿ ಎಷ್ಟು ಜನ ಊಟ ಮಾಡ್ತಾರೋ ಅಷ್ಟು ಜನಕ್ಕೂ ತವರೆ ಎಲೆನೇ ಕೊಡ್ತಾರೆ. ನೋಡ್ತಾ ಇರ್ಬೋದು ಅನ್ನನ ಎಷ್ಟೆಷ್ಟು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು. ಒಂದೇ ಸಲ ಹಾಕ್ಬಿಟ್ಟು ಹೊಂಟೋಗ್ಬಿಡ್ತಾರೆ ಅನ್ನನ, ತಿರ್ಗಾ ಕೇಳೋಕ್ಕೆ ಬರಲ್ಲ, ಅಷ್ಟು ಜೋರಾಗೆ ಅನ್ನನ ಹಾಕಿರ್ತಾರೆ. ಇಲ್ಲಿ ಏನಪ್ಪ ಅಂತಂದರೆ ದೇವ್ರಿಗೆ ಅನ್ನನ ಜಾಸ್ತಿ ಹಾಕಿ ಬಿಟ್ಬಿಟ್ಟು ಹೋಗಬೇಕು, ಅದೊಂದು ಪದ್ಧತಿ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಅನ್ನನ ಹಾಕ್ತಾರೆ. ಚಿಕ್ಕ ಮಕ್ಕಳು ಅಂತ ನೋಡಲ್ಲ, ದೊಡ್ಡೋರು ಅಂತ ನೋಡಲ್ಲ, ತುಂಬ ಜಾಸ್ತಿನೇ ಅನ್ನನ ಹಾಕ್ಕೊಡ್ತಾರೆ. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿರೋ ಸಾಂಬಾರು ಅಷ್ಟು ರುಚಿ ಕೊಡ್ತಾರೆ. ಇಲ್ಲಿನ ವಿಶೇಷನೇ ಇಲ್ಲಿ ಹುಚ್ಚೆಳ್ಳೆಣ್ಣೆ ಮತ್ತು ಬೆಣ್ಣೆನ ಹಾಕಿ ಸಾಂಬಾರು ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ನಮಗೆ ಇಷ್ಟೊಂದು ಅನ್ನ ಹಾಕ್ಬಿಟ್ಟಾರಪ್ಪ, ಹೆಂಗಪ್ಪ ಊಟ ಮಾಡೋದು ಅಂದ್ಕೊಂಡ್ವಿ. ಅದ್ರ ರುಚಿ ನೋಡಿಬಿಟ್ಟು ನಾನಂತೂ ಕಳೆದೇ ಹೋದೆ. ಸುಮಾರು ನಾವು ಅಲ್ಲೇ ಇರೋದ್ರಿಂದ, ಪಕ್ಕದೂರಾಗಿರೋದ್ರಿಂದ ಫಸ್ಟು ವರ್ಷ ವರ್ಷವೂ ಬರ್ತಿದ್ವಿ. ಮದುವೆ ಆದಮೇಲೆ ಈಗ ಒಂದು ಹತ್ತು ವರ್ಷದಿಂದ ಹೋಗಿ ಬತ್ತೆ ಬರೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಬೆಂಗಳೂರಲ್ಲಿ ಇರೋದ್ರಿಂದ ಬರೋಕ್ಕಾಗ್ತಿರ್ಲಿಲ್ಲ. ಈ ಸಲ ಹೋಗಲೇಬೇಕು ಅಂತ ಹೇಳ್ಕೊಂಡು ನಮ್ಮ ಅತ್ತೆ, ನಮ್ಮ ಮಾವ ಮತ್ತು ನಮ್ಮ ಯಜಮಾನ್ರು, ನನ್ನ ಮಗ, ನಾನು, ನನ್ನ ನಾದಿನಿ ಎಲ್ಲ ಬಂದ್ವಿ. ನನ್ನ ಅಳಿಯನೂ ಬರಬೇಕಿತ್ತು, ಅವನಿಗೆ ಟೆಸ್ಟ್ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಊಟ ಎಲ್ಲ ನೀಟಾಗಿ ಮುಗಿಸ್ಕೊಂಡ್ವಿ. ಅದಾದಮೇಲೆ ಇಲ್ಲಿ ದೇವಸ್ಥಾನ ಪಕ್ಕನೇ ಚೌಟ್ರಿ ಇದೆ, ಅಲ್ಲಿಗೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಇಲ್ಲಿ ಜನಗಳು ಕೊಟ್ಟಿರೋಂತಹ ಅಕ್ಕಿ ಇದು.
ಅನ್ನ ಮಾಡೋಕ್ಕೋಸ್ಕರ. ಅಲ್ಲಿ ಖಾಲಿ ಆಗ್ತಾ ಇರೋಂಗೆ ಇಲ್ಲಿ ತಗೊಂಡು ಹೋಗ್ಬಿಟ್ಟು ಮಾಡ್ತಾರೆ. ಈ ಚೌಟ್ರಿಲಿ ನನಗೆ ವಿಶೇಷ ಏನಪ್ಪ ಅಂತಂದರೆ, ಇದೇ ಚೌಟ್ರಿಲಿ ನನ್ನ ಮದುವೆ ಆಗಿದ್ದು. ಹತ್ತು ವರ್ಷಕ್ಕಿಂತ ಮುಂಚೆನೇ, ಹತ್ತು ವರ್ಷ ಆಗಿರ್ಬೋದು, ಇವಾಗ ಹತ್ತು ವರ್ಷ ಆಗಿದೆ ನಮ್ಮ ಮದುವೆ ಆಗಿ. ಆವಾಗ ಇಲ್ಲೇ ಮದುವೆ ಆಗಿದ್ದು, ಅದಕ್ಕೋಸ್ಕರ ವಿಶೇಷ ಅಲ್ವಾ. ಅಲ್ಲಿ ಹೋಗ್ಬಿಟ್ಟು ಒಂದು ರೌಂಡು ಚೌಟ್ರಿ ಎಲ್ಲ ತಿರ್ಗಾಡ್ಕೊಬರೋಣ, ಪೀಸ್ಫುಲ್ಲಾಗಿರುತ್ತೆ, ಖುಷಿನೂ ಆಗುತ್ತೆ, ನನ್ನ ಮಗಂಗೂ ತೋರ್ಸಂಗಾಗುತ್ತೆ ಅಂತೇಳ್ಬಿಟ್ಟು ಬಂದೆ. ನೋಡ್ತಾ ಇರ್ಬೋದು, ಇದೇ ಚೌಟ್ರಿ ನಮ್ಮ ಮದುವೆ ಆಗಿದ್ದು. ಎಲ್ಲನೂ ಅಕ್ಕ ನನ್ನ ನಾದಿನಿ ನಾವೆಲ್ಲ ನೆನೆಸ್ಕೋತಾ ಇದ್ವಿ. ಈ ರೂಮಲ್ಲಿ ನಮ್ಮ ಯಜಮಾನ್ರು ಇದ್ದರು, ಇಲ್ಲಿ ನಾನಿದ್ದೆ ಅಂತೇಳ್ಬಿಟ್ಟು ಎಲ್ಲನೂ ನೆನಪಿಸ್ಕೊಂಡು ಅಲ್ಲಿಂದ ನಾವು ಕೊಪ್ಪಗೆ ಬಂದ್ವಿ. ಇವತ್ತು ಕೊಪ್ಪದಲ್ಲಿ ಸಂತೆ ಇದೆ. ಆ ಸಂತೆಯಲ್ಲಿ ಹೋಗ್ಬಿಟ್ಟು ಅಲ್ಲೇ ಲಕ್ಷ್ಮೀ ದೇವಿ ಇದೆ, ಅಲ್ಲೇ ನಮಸ್ಕಾರ ಹಾಕ್ಕೊಂಡು, ಅಮ್ಮರು ಊರಲ್ಲೇ ಇರ್ತಾರೆ, ಅವ್ರಿಗೆ ಊರಲ್ಲೇ ಇರೋದ್ರಿಂದ ಸ್ವಲ್ಪ ತರಕಾರಿ ಎಲ್ಲ ತಗೋಬೇಕಿತ್ತು. ಅದಕ್ಕೆ ತರಕಾರಿ ಎಲ್ಲ ತಗೊಂಡು ಇಲ್ಲಿ ಲಕ್ಷ್ಮೀ ದೇವಿಗೆ ಕೊಪ್ಪದಲ್ಲಿ ನಮಸ್ಕಾರ ಹಾಕ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಇವಾಗ ಲಕ್ಷ್ಮೀ ದೇವಿಗೆ ನಮಸ್ಕಾರ ಹಾಕ್ಕೊಂಡು, ನಮಸ್ಕಾರ ಎಲ್ಲ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಸಂತೆಗೆ ಬಂದ್ವಿ. ಇಲ್ಲಿ ವಾರ ವಾರ ಭಾನು ಭಾನುವಾರ ಸಂತೆ ಆಗುತ್ತೆ. ಅಕ್ಕಪಕ್ಕ ಹಳ್ಳಿ ರೈತರು ಇರ್ತಾರಲ್ಲ, ಅವರೆಲ್ಲ ಬೆಳೆದಿರೋದೆಲ್ಲ ಫ್ರೆಶ್ ಆಗಿ ತಂದು ಇಲ್ಲಿ ಕೊಪ್ಪ ಸಂತೆಯಲ್ಲಿ ಮಾರ್ತಾರೆ. ಇಲ್ಲಿ ಎಲ್ಲ ರೀತಿ ತರಕಾರಿ, ಹಣ್ಣು ಎಲ್ಲ ಸಿಗುತ್ತೆ. ಬರೀ ಭಾನು ಭಾನುವಾರ ಮಾತ್ರ ಇಲ್ಲಿ ಕೊಪ್ಪದಲ್ಲಿ ಸಂತೆ ಆಗೋದು. ಅದಕ್ಕೋಸ್ಕರ ಅಮ್ಮ ತರಕಾರಿ ಸೊಪ್ಪೆಲ್ಲ ತಗೋಬೇಕು ಅಂತ ಹೇಳ್ತಲ್ಲ, ಅದಕ್ಕೋಸ್ಕರ ಅಲ್ಲಿ ಬಂದ್ವಿ. ನನಗೆ ಇಲ್ಲೂ ನೆನಪು, ಇಲ್ಲಿ ನಾನು ನಮ್ಮ ಅಪ್ಪನ ಜೊತೆ ಬರ್ತಿದ್ದೆ. ಭಾನು ಭಾನುವಾರ ಬಂದು ಸಂತೆಯಲ್ಲಿ ಬೆಲ್ಲ ಮತ್ತು ತರಕಾರಿ, ನಮಗೇನು ಬೇಕು ಕಡಲೆಕಾಯಿ ಮತ್ತು ಕಡಲೆಪುರಿ, ಹಣ್ಣುಗಳು ಎಲ್ಲನೂ ತಗೊಂಡು ಹೋಗ್ತಿದ್ವಿ ನಮ್ಮ ಅಪ್ಪನ ಜೊತೆ ಬಂದು. ಅದೆಲ್ಲ ನೆನಪಾಗ್ತಾಯಿತ್ತು ನನಗೆ. ವಾರ ವಾರನೂ ಬಂದು ಅಪ್ಪ ಕರ್ಕೊಬಂದು ಸ್ಕೂಟ್ರಲ್ಲಿ ಎಲ್ಲನೂ ಸಂತೆ ಎಲ್ಲ ಸುತ್ತಾಡಿಸ್ಕೊಂಡು ನಮ್ಗೆ ಏನೇನು ಬೇಕು ಎಲ್ಲ ತಿನ್ನಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ರು. ಅದೆಲ್ಲನೂ ನೆನಪಿಸ್ಕೊತಾ ಇದ್ವಿ. ನೋಡ್ತಾ ಇರ್ಬೋದು ಎಲೆ ಎಷ್ಟು ಫ್ರೆಶ್ ಆಗಿದೆ ಅಂತೇಳ್ಬಿಟ್ಟು ಅಮ್ಮ ಟೊಮೊಟೊ ಹಣ್ಣು ತಗೊಂಡ್ರು. ಅದಾದಮೇಲೆ ನಮಗೆ ಫೇವ್ರೇಟ್ ಅಂತಂದರೆ ಕಡಲೆಕಾಯಿ, ಹುರಿದಿರೋ ಕಡಲೆಕಾಯಿ ನನ್ನ ನಾದಿನಿಗೆ, ನನಗೆ ಮತ್ತು ನಮ್ಮ ಮಾವಂಗೆ ತುಂಬಾ ಇಷ್ಟ ಇದು. ಅದಕ್ಕೋಸ್ಕರ ಅಲ್ಲಿಗೋದ್ರೆ ಮಿಸ್ ಮಾಡೋದೇ ಇಲ್ಲ ಕೊಪ್ಪಕ್ಕೆ ಹೋದರೆ. ಅದಕ್ಕೆ ಎಲ್ಲರೂ ಕಡಲೆಕಾಯಿನ ತಗೊಂಡು ಒಡ್ತಾ ಇದ್ದೀವಿ. ನಮ್ಮ ಫೇವ್ರೇಟ್ ಅಲ್ವಾ, ಬಿಡೋಕ್ಕಾಗುತ್ತಾ? ಅದಕ್ಕೋಸ್ಕರ ಅಲ್ಲಿ ತಗೊಂಡ್ವಿ. ಇಲ್ಲಿ ಇಲ್ಲಿ ಇಲ್ಲಿನ ವಿಶೇಷ ಏನು ಅಂತಂದರೆ, ಈ ಸಂತೆಯಲ್ಲಿ ಮಿಠಾಯಿ ಫ್ರೆಶ್ಶಾಗಿ ಸಿಗುತ್ತೆ. ಚಿಕ್ಕನಹಳ್ಳಿಲೇ ಮಾಡೋದು, ಅಂದರೆ ನಮ್ಮ ತಂದೆ ಊರಲ್ಲೇ ಮಾಡೋದು ಮಿಠಾಯಿ, ತುಂಬಾ ಚೆನ್ನಾಗಿರುತ್ತೆ ಅದು. ಅಲ್ಲಿ ಎಲ್ಲನೂ ತಗೊಂಡು ಇವಾಗ ನನ್ನ ತಂದೆ ಮನೆಗೆ ಬಂದ್ವಿ, ಅಂದರೆ ನಮ್ಮ ಮನೆಗೆ ಚಿಕ್ಕನಹಳ್ಳಿಗೆ. ಚಿಕ್ಕನಹಳ್ಳಿಗೆ ಬರೋಷ್ಟರಲ್ಲಿ ನಮ್ಮಮ್ಮ ಅಲ್ಲೇ ಚಿಕನ್ ಮಾಡ್ತಾಯಿದ್ರು. ಅಲ್ಲಿ ಹೋದ ತಕ್ಷಣವೇ ಅಮ್ಮ ಕೋಳಿನ, ನಾಟಿ ಕೋಳಿನ ಮರಿ ಆಗಲಿ ಅಂತ ಅಂದ್ಬಿಟ್ಟು ಕಾವಿಗೆ ಕೂರಿಸಿದ್ರು. ಅದು ನನ್ನ ನಾದಿನಿಗೆ ಗೊತ್ತಿರಲಿಲ್ಲ ಯಾವ ರೀತಿ ಅಂತ ಅಂತ ಹೇಳ್ಬಿಟ್ಟು. ನನ್ನ ನಾದಿನಿಗೆ ನಮ್ಮಮ್ಮ ಎತ್ತಿ ತೋರಿಸ್ತಾ ಇದ್ದಾರೆ, ಮರಿ ಮಾಡೋಕ್ಕೆ ಈ ಥರ ಕೂರಿಸಿದ್ದೀವಿ ಅಂತೇಳ್ಬಿಟ್ಟು. ಅದನ್ನು ಹಂಗೆ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡ್ವಿ. ಅದು ಹತ್ರಕ್ಕೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ, ಕುಕ್ಕಕ್ಕೆ ಬರ್ತಾಯಿತ್ತು, ನನ್ನ ಮರಿಗಳನ್ನ ಏನೋ ಮಾಡಿಬಿಡುತ್ತೆ ಅಂತೇಳ್ಬಿಟ್ಟು. ಇವಳು ನನ್ನ ತಂಗಿ, ನಾನು ಹೋಗಿದ್ನಲ್ಲ ಅದಕ್ಕೋಸ್ಕರ ಅವಳು ಊರಿಂದ ಬಂದಿದ್ಲು. ಇವಳು ನಮ್ಮ ಅಕ್ಕ, ಅವಳೇ ಅಡುಗೆ ಮಾಡ್ತಾಯಿದ್ಲು. <laughs> ಮುಖ ತೋರಿಸಲ್ಲ ಅಂತೇಳ್ಬಿಟ್ಟು ಹಾಗೆ ಇದು ಮಾಡ್ತಾಯಿದ್ಲು, ಅವಳೇನೆ ಅಡುಗೆ ಮಾಡ್ತಾಯಿರೋದು. ಅದಾದಮೇಲೆ ನಮ್ಮಮ್ಮ ಪರಂಗಿಕಾಯಿ ಮತ್ತು ಪರಂಗಿ ಹಣ್ಣು ಎಲ್ಲನೂ ತಿದ್ಕೊಡ್ತಾ ಇದ್ದಾರೆ ಊರಿಗೆ ತಗೊಂಡೋಗೋಕ್ಕೆ ಅಂತೇಳ್ಬಿಟ್ಟು. ಪರಂಗಿಕಾಯಲ್ಲಿ ಗ್ರೇವಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ತಗೊಂಡೋಗಿ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ಅಮ್ಮ ತಿದ್ಕೊಡ್ತಾಯಿದ್ವು. ಅದಾದಮೇಲೆ ನುಗ್ಗೆ ಸೊಪ್ಪೆಲ್ಲ ಇತ್ತಲ್ಲ, ನುಗ್ಗೆ ಸೊಪ್ಪೆಲ್ಲನೂ ತಗೊಂಡೋಗಿ ಸಿಟೀಲಿ ಸಿಗಲ್ಲ ನಿಮಗೆ ಅಂತೇಳ್ಬಿಟ್ಟು ಎಲ್ಲನೂ ತಿದ್ಕೊಡ್ತು ನಮ್ಮಮ್ಮ. ಹಂಗೇನೆ ಒಂದು ಸಲ ಹೋದರೆ ಏನೇನು ಬೇಕು ತರಕಾರಿ ಮತ್ತು ಸೊಪ್ಪು ಬೆಂಗಳೂರಲ್ಲಿ ಸಿಗಲ್ಲ ಅಂತ ಅಂದ್ಬಿಟ್ಟು ಎಲ್ಲನೂ ಅಮ್ಮ ಕಾರೆಲ್ಲ ಇತ್ತಲ್ಲ, ಕಾರಲ್ಲಿ ತೊಗೊಂಡು ಹೋಗ್ತಾರೆ ಅಂದ್ಬಿಟ್ಟು ಎಲ್ಲ ತಿದ್ಕೊಡ್ತಾಯಿತ್ತು. ಅದಾದಮೇಲೆ ನಮಗೆ ಚಿಕನ್ ಮಾಡಿದ್ವಲ್ಲ, ನನ್ನ ನಾದಿನಿ ಚಿಕನ್ ತಿನ್ನಲ್ಲ, ಅದಕ್ಕೋಸ್ಕರ ಅಕ್ಕಂಗೆ ಸಾಂಬಾರೇನು ಬೇಡ, ಅಲ್ಲೇ ಊಟ ಮಾಡಿ ಹೆಚ್ಚಾಗಿತ್ತು ನನಗೆ ಅಂತೇಳ್ಬಿಟ್ಟು ಬರೀ ಆಮ್ಲೆಟ್ ಹಾಕಿಸ್ಕೊಂಡ್ರು. ನಾಟಿ ಮೊಟ್ಟೆಯಲ್ಲಿ ಹಾಕಿಸ್ಕೊಂಡಿದ್ದು. ನೋಡ್ತಾ ಇರ್ಬೋದು ಎಷ್ಟು ಸಣ್ಣಗಿದೆ ಅಂತ ಅಂದ್ಬಿಟ್ಟು. ನಾಟಿ ಮೊಟ್ಟೆಯಲ್ಲಿ ಆಮ್ಲೆಟ್ ಹಾಕಿದ್ದು ಮಾತ್ರ ತುಂಬ ರುಚಿಯಾಗಿತ್ತು. ಕಲ್ಲರ್ ಮಾತ್ರ ಅಷ್ಟು ಕಲರ್ ಇತ್ತು. ಈ ಬೆಂಗಳೂರಲ್ಲಿ ತಗೋತೀವಲ್ಲ ಮಾಮೂಲಿ ಫಾರಮ್ ಮೊಟ್ಟೆ, ಅದರಲ್ಲಿ ಇಷ್ಟು ಕಲರ್ ಬರಲ್ಲ, ಇಷ್ಟು ಟೇಸ್ಟ್ ಬರಲ್ಲ. ಅದನ್ನೇ ಅಂತ ಇರು ನನ್ನ ನಾದಿನಿ, ಎಷ್ಟು ಚೆನ್ನಾಗಿದೆ ಟೇಸ್ಟಾಗಿ ಕಲರೆಲ್ಲ ಅಂತೇಳ್ಬಿಟ್ಟು ಅವಳಿಗೆ ಆಮ್ಲೆಟ್ ಹಾಕ್ಕೊಟ್ವಿ. ಇಲ್ಲಿ ನನ್ನ ಮಗ ಸೈಕಲ್ ತುಳಿತಾ ಇದ್ದಾನೆ. ಅವನು ಚಿಕ್ಕ ಸೈಕಲ್ ತುಳಿತಿದ್ದು. ಇವನು ನಮ್ಮ ಅಕ್ಕನ ಮಗ, ಅವನು ದೊಡ್ಡ ಸೈಕಲ್ ತುಳಿ ನಂದನ್ನ ಏನೂ ಆಗಲ್ಲ ಅಂದ್ಬಿಟ್ಟು ನಾನು ಇಟ್ಕೋತೀನಿ ಅಂತೇಳ್ಬಿಟ್ಟು ತುಳಿತಾ ಇದ್ದ. ಅವನು ಖುಷಿಯಿಂದ ತುಳಿತಾ ಇದ್ದ ಅವನು. ಅವನಿಗೆ ಈ ಥರ ಊರಲ್ಲೆಲ್ಲ ಹಳ್ಳಿಲೆಲ್ಲ ಹೋಗಿ ಈ ಥರ ಆಡೋಕೆ ಇಷ್ಟ. ಅದಾದಮೇಲೆ ಎಲ್ಲರನ್ನೂ ಮಾತಾಡಿಸ್ಕೊಂಡು, ಅಪ್ಪ ಅಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ಊಟನೂ ಮಾಡ್ತಾಯಿದ್ದೀವಿ ಎಲ್ಲರೂ. ಹೊರಡೋಣ ಬೇಗ ಬೇಗ ಅಂತೇಳ್ಬಿಟ್ಟು ಅಲ್ಲೇ ನಾಲ್ಕೂವರೆ ಐದು ಗಂಟೆ ಆಗಿದೆ. ಅಲ್ಲಿ ಐದು ಗಂಟೆಗೆ ಹಾಲು ಹಾಕೋದು ಚಿಕ್ಕನಹಳ್ಳಿಲಿ. ಇವಳು ನಮ್ಮ ಅಕ್ಕ ಹಾಲು ಕರೀತಾ ಇದ್ದಾಳೆ, ಚ ಇದು ಡೈರಿಗೆ ಹಾಕಬೇಕು ಅಂತೇಳ್ಬಿಟ್ಟು. ಎಷ್ಟು ಚೆನ್ನಾಗಿ ಕರೀತಾ ಇದ್ದಾಳೆ. ನಾನು ಕರಿತೀನಿ, ನಾನು ಅಲ್ಲಿದ್ದಾಗ ಕರಿತಿದ್ದೆ, ಈಗ ಸ್ವಲ್ಪ ಮರ್ತೋದಂಗೆ ಆಗಿದೆ. ಅದಾದಮೇಲೆ ನಮ್ಮಮ್ಮ ಸೊಪ್ಪು, ಹಳಸಲೆ ಹಣ್ಣು, ಕಾಯಿ ಎಲ್ಲನೂ ಕೊಟ್ಟರು. ನಾವು ಬಾಯ್ ಮಾಡಿಬಿಟ್ಟು ಅಲ್ಲಿಂದ ನಮ್ಮ ಅತ್ತೆ ಮಾವನ್ನ ಬಿಟ್ಬಿಟ್ಟು ಹೊರಡೋಣ ಅಂತೇಳ್ಬಿಟ್ಟು ಬಿಡ್ತಾಯಿದ್ದೀವಿ. ನನ್ನ ನಮ್ಮ ತಂದೆ ಮನೆ ಮನೆಗೂ ಮತ್ತು ನನ್ನ ಗಂಡನ ಮನೆಗೂ ಎರಡೇ ಕಿಲೋಮೀಟ್ರು. ನಮ್ಮದು ಚಿಕ್ಕನಹಳ್ಳಿ ಆದರೆ ಅವ್ರದ್ದು ಗೊಲ್ಲರದೊಡ್ಡಿ. ಅಪ್ಪ ಅಮ್ಮ ಇಲ್ಲೇ ಇರ್ತೀನಿ ಅಂತಂದ್ರಲ್ಲ, ಅವ್ರನ್ನೂ ಮಾತಾಡಿಸ್ಕೊಂಡು ಊರಲ್ಲಿ ಇಳಿಸ್ಬಿಟ್ಟು ನಾವು ಬೆಂಗಳೂರು ಕಡೆ ಬಂದ್ವಿ. ನಾವು ಬರ್ತಾ ಸ್ವಲ್ಪ ರಾಮನಗರ ಹತ್ರ ಬಂದ್ವಿ. ರಾಮನಗರದ ಹತ್ರ ಬರ್ತಾ ಮಳೆ ಶುರುವಾಯಿತು. ಒಂದು ಆಲೇ ಒಂದು ಐದು ಗಂಟೆ ಐದೂವರೆ ಆಗಿದೆ, ನೋಡ್ತಾ ಇರ್ಬೋದು. ನಾವು ಹೊರಟ್ಬಿಟ್ವಿ ಬೇಗ ಬೇಗ, ಕತ್ತಲೆ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅಪ್ಪ ಅಮ್ಮನ ಇಳಿಸ್ಬಿಟ್ಟು ಹೊರಟ್ವಿ.
ಅಲ್ಲಿಂದ ಹೊರಟು ನಾವು ಮಾಮೂಲಿ ನಾವು ಕಾಫಿ ಟೀ ಕುಡಿತೀವಲ್ಲ, ಕೋತಿ ಆಂಜನೇಯನ ದೇವಸ್ಥಾನ ಅಲ್ಲಿಗೆ ಬಂದ್ವಿ. ಅಲ್ಲಿ ಮಳೆ ಬರ್ತಾಯಿತ್ತು. ನಮ್ಮ ಯಜಮಾನ್ರು ನೀವು ಇಲ್ಲೇ ಇರಿ, ನಾನು ಕಾಫಿ ತೊಗೊಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಛತ್ರಿ ತಗೊಂಡು ನನ್ನ ಮಗನೂ ಮತ್ತು ನಮ್ಮ ಯಜಮಾನ್ರು ಹೋದರು. ನಾವು ಊರಿಗೆ ಹೋದಾಗ ಈ ಕೋತಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ನಿಲ್ಲಿಸ್ಬಿಟ್ಟು ಏನಾದ್ರು ಕಾಫಿ ಕುಡ್ಕೊಂಡೇ ಹೋಗೋದು. ಯಾಕಂತಂದರೆ ನಮ್ಮ ಯಜಮಾನ್ರು ಗಾಡಿಯೆಲ್ಲ ಓಡಿಸ್ತಾ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ರಿಫ್ರೆಶ್ ಆಗಲಿ ಮತ್ತು ನಿದ್ದೆ ಬರದೇ ಇರಲಿ ಅಂತೇಳ್ಬಿಟ್ಟು ಒಂದು ಕಾಫಿನ ಕುಡಿಸ್ಕೊ ಕುಡ್ಕೊಂಡು ನಾವು ಹೊರಡ್ತೀವಿ. ನೋಡ್ತಾ ಇರ್ಬೋದು, ಇಲ್ಲಿಗೇನೆ ತಂದುಕೊಟ್ರು ನಮ್ಮ ಯಜಮಾನ್ರು ಮಳೆ ಅಂತೇಳ್ಬಿಟ್ಟು. ಫ್ರೆಶ್ಶಾಗಿ ಚೆನ್ನಾಗಿತ್ತು ಕಾಫಿ. ಕಾಫಿನ ಕುಡ್ಕೊಂಡು ನನ್ನ ನಾದಿನಿ, ನಾನು ಮತ್ತು ನನ್ನ ಮಗ, ನಮ್ಮ ಯಜ ಯಜಮಾನ್ರು ಎಲ್ಲರೂ ಕಾಫಿ ಕುಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟರಲ್ಲಿ ಒಂದು ಏಳುವರೆ ಆಯಿತು. ಈ ವಿಡಿಯೋನ ತಿರ್ಗಾ ನಾನು ಕಂಟಿನ್ಯೂ ಮಾಡೋಕ್ಕೇನು ಹೋಗಲಿಲ್ಲ. ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಹೇಗಿತ್ತು ಅಂತೇಳ್ಬಿಟ್ಟು. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ದೆ. Thank you for watching. Bye.